ನಮ್ಮ ಯಜಮಾನ್ರಿಗೆ ಇವತ್ತು ತಿಂಡಿಗೆ ಏನು ಮಾಡಲಿ ಅಂತ ಕೇಳಿದೆ. ನಿನ್ನ ಇಷ್ಟ, ಏನಾದರೂ ಮಾಡು ಅಂತ ಹೇಳಿದ್ರು. ನನ್ನಿಷ್ಟ ಅಂದಮೇಲೆ ಅದು ಮಟನ್ ಬಿರಿಯಾನಿ. ಹಾಗಾದರೆ ಮಟನ್ ತಗೊಬರೋಣ ನಡೀರಿ ಅಂತ ಕರ್ಕೊಂಡು ಹೋದೆ. ಇವತ್ತು ಮಟನ್ ಬಿರಿಯಾನಿನ ಬಾಳೆದೆಲೆ ಮೇಲೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಮ್ಮನೆ ಹತ್ರನೇ ಬಾಳೆ ಎಲೆ ಇತ್ತು. ನಮ್ಮ ಯಜಮಾನ್ರನ್ನ ಕಾವಲಿಗೆ ನಿಲ್ಲಿಸಿ ನಾನು ಬಾಳೆ ಎಲೆ ಕಟ್ ಮಾಡ್ಕೋತಾ ಇದ್ದೆ. ಚಿಕ್ಕದ್ರಲ್ಲಿ ನಮ್ಮನೇಲೆ ಸೀಬೆ ಮರ ಇದ್ರು, ಪಕ್ಕದ ಮನೆ ಸೀಬೆ ಮರಕ್ಕೆ ಹೋಗಿ ಸೀಬೆಕಾಯಿ ಕಿತ್ಕೋತಾ ಇದ್ದೆ. ಅದೆಲ್ಲ ನೆನಪಾಯ್ತು. ನೀವು ಯಾರು ಇದೇ ಥರ ಮಾಡಿದ್ರೆ ಕಮೆಂಟಲ್ಲಿ ತಿಳಿಸಿ. ಈ ಕಡೆ ನಮ್ಮ ಯಜಮಾನ್ರು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೋತಾ ಇದ್ರು. ನಾನ್ ವೆಜ್ ಅಂತ ಬಂದಮೇಲೆ ಅಡುಗೆ ನಮ್ಮ ಯಜಮಾನ್ರದೇ.
ಇದೇ ರೀತಿ ಹೇಳಿ ಹೇಳಿ ಎಲ್ಲ ಅಡುಗೆನೂ ನನ್ನ ಕೈನಲ್ಲೇ ಮಾಡಿಸ್ಬಿಡು.
ಹೌದಾ? ಹಾಗಾದ್ರೆ ಇನ್ಮೇಲೆ ನಾನು ಏನು ಮಾಡೋದೇ ಇಲ್ಲ.
ಇವಾಗೇನು ಭಾರಿ ಮಾಡ್ತಿದ್ದೆ ನೋಡು, ಬಾ ಹೋಗ್ಲಿ ಮಟನ್ ಪಲಾವ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಆಯಿಲ್ ಹಾಕೊಳ್ಳಿ, ಪಲಾವ್ಗೆ ಹಾಕೋ ಮಸಾಲೆಗಳನ್ನೆಲ್ಲ ಹಾಕಿ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಸಾಂಬಾರು ಸೊಪ್ಪು, ಪುದೀನ ಇಷ್ಟು ಹಾಕಿ, ಮಟನ್ ಹಾಕಿ, ಮತ್ತು ಅಮ್ಮ ಮಾಡಿದ ಮಸಾಲೆ ಇತ್ತು ಅದೊಂದು ಸ್ವಲ್ಪ ಹಾಕಿ, ಉಪ್ಪು ಹಾಕಿ, ಅರಿಶಿನ ಹಾಕಿ, ನಿಂಬೆಹಣ್ಣು ರಸ ಹಿಂಡಿ, ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮಟನ್ ಪಲಾವ್ ರೆಡಿ. ಬಾಳೆದೆಲೆ ಊಟ ಮಾಡೋದಕ್ಕೆ ಈ ಡ್ರೆಸ್ ಮ್ಯಾಚ್ ಆಗ್ತಾ ಇರಲಿಲ್ಲ, ಅದಕ್ಕೆ ಬೇರೆ ಡ್ರೆಸ್ ಹಾಕೋ ಅಂದೆ. ಮೇಡಮ್ ಅವರು ರೆಡಿಯಾಗೇ ಬಂದ್ಬಿಡೋದ.
ಬಾಳೆ ಎಲೆ ಊಟ ಅಂದಮೇಲೆ ಇಷ್ಟು ರೆಡಿ ಆಗದೆ ಹಾಗೆ ಬರೋಕ್ಕಾಗತ್ತಾ? ಇವರೇ ಕೂರಿಸಿ ಬಾಳೆ ಎಲೆ ಹಾಕಿ ಊಟ ಬಡಿಸಿದ್ರು. ರೀ, ನೀವು ಮಾಡಿದ ಮಟನ್ ಪಲಾವ್ ಅಂತೂ ತುಂಬಾ ಚೆನ್ನಾಗಿತ್ತು. ಜೀವನದಲ್ಲಿ ನಾವು ಒಬ್ಬ ಮನುಷ್ಯನಾಗಿ ಒಳ್ಳೆ ರೀತಿಯಲ್ಲಿ ನಡೆದುಕೊಳ್ಳಬೇಕಾಗಿರೋ ವಿಚಾರಗಳು ಯಾವುದೆಲ್ಲ ಅಂದರೆ, ನಮ್ಮನ್ನು ಪ್ರೀತಿಸೋರ್ನ ನಾವು ಯಾವತ್ತೂ ಉಪಯೋಗಿಸ್ಕೊಳ್ಬಾರ್ದು. ನಮ್ಮ ಅಗತ್ಯ ಇದೆ ಅಂತ ಗೊತ್ತಾದ ಮೇಲೆ ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ಬಾರ್ದು. ನಮ್ಮನ್ನು ನಂಬಿ ಬಂದವರಿಗೆ ಮೋಸ ಖಂಡಿತ ಮಾಡಬಾರ್ದು. ನಮಗೆ ಸಹಾಯ ಮಾಡಿದವರನ್ನು ಎಂದಿಗೂ ನಾವು ಮರೆಯಲೇಬಾರದು. ಎಲ್ಲರ ದಿನ ಶುಭವಾಗಲಿ.